ನನಗೆಲ್ಲೋ kiccha sudeep ಸರ್ ಮಾತಿಗೆ ಬೆಲೆ ಇಲ್ವಾ ಅನ್ಸ್ಬಿಡ್ತು. ಯಾಕಂತ ಹೇಳಿದ್ರೆ ಹೋದ ವಾರ ವೀಕೆಂಡ್ ಎಪಿಸೋಡಲ್ಲಿ ಮನೇಲಿ ಯಾರ್ಯಾರು ಇದ್ದವರು ಅವರೆಲ್ಲ ನಾಮಿನೇಷನ್ಸ್ ಅಂತ ಒಂದು ಮಾತು ಕೊಟ್ಟಿದ್ದು. ಅದೇ ರೀತಿ ಬಿಗ್ ಬಾಸ್ ಕೂಡ ಒಪ್ಕೊಂಡ್ರು. ಡೆಫಿನೆಟ್ಲಿ ಒಂದು eighty percent ninety percent Risha ಅವ್ರು ಆಚೆಗೆ ಬರ್ತಾಯಿದ್ರು. ಸೊ ನೀವು ಅವ್ರನ್ನ ತಪ್ಪಿಸೋದಕ್ಕೆ ಏನಾದರೂ ಈ ರೀತಿ ಪ್ಲಾನ್ ಮಾಡಿದ್ರೆ ಅನಿಸುತ್ತೆ. ಸೊ ಯಾವಾಗ ನಮಗೆ ಈ ಬಿಗ್ ಬಾಸ್ scripted ಅನ್ಸುತ್ತೆ ಅಂತ ಹೇಳಿದ್ರೆ ಈ ಥರ ಒಂದು ವಿಚಾರ ನಡೆದಾಗ. ಆಯಿಲ್ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ರೋ ಫಸ್ಟ್ ಲೈಕ್ ಮಾಡಿಬಿಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಹತ್ತರಿಂದ ಹದಿನೈದು ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ವೀಡಿಯೋಗೆ. ವಿಚಾರ ಏನು ಅಂತ ಹೇಳಿದ್ರೆ, ಈಗ ಬಿಗ್ ಬಾಸ್ ಟೀಮ್ ಅವರು ಒಂದು ಮೆಸ್ಮರೈಸಿಂಗ್ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅದರಲ್ಲಿ ಮಾಳೂರು ಯಾವ ರೀತಿ ಓಪನ್ ಅಪ್ ಆಗಿದ್ದಾರೆ, ಸೊ ಅದೇ ರೀತಿ ಕ್ಯಾಪ್ಟನ್ಸಿ ಯಾವ ರೀತಿ ಚೂಸ್ ಮಾಡ್ತಾರೆ ಅನ್ನೋ ಒಂದು ಹಿಂಟ್ ಕೊಟ್ಟಿದ್ದಾರೆ. ಸೊ ಅದನ್ನು ನೋಡ್ತಾ ಅದ್ರ ಬಗ್ಗೆ ಡಿಕೋಡ್ ಮಾಡೋಣ. ಅದಕ್ಕೂ ಮುಂಚೆ ನಂಗೆ ಒಂದು ಬೇಸರ ಇದೆ ಬಿಗ್ ಬಾಸಲ್ಲಿ. ಬೇಸರ ಏನು ಅಂತ ಹೇಳ್ಬಿಟ್ಟು ಪ್ರೋಮೋ ಡಿಕೋಡ್ ಆದಮೇಲೆ ಅದ್ರ ಬಗ್ಗೆ ಮಾತಾಡೋಣ ಬನ್ನಿ. ಫಸ್ಟು ಇದನ್ನು ಪ್ರೋಮೋ ನೋಡ್ಬಿಡೋಣ.
ನಿಮ್ಮನ್ನು ಪ್ರೀತಿಸುವ ವೀಕ್ಷಕರು ಈ ಮನೆಗೆ ಆಗಮಿಸಲಿದ್ದಾರೆ.
ಓ ಆಡಿಯನ್ಸ್ ಬಂದಿದ್ದಾರೆ.
ವೀಕ್ಷಕರ ಮನಸ್ಸನ್ನು ಯಶಸ್ವಿಯಾಗಿ ಗೆಲ್ಲುವ ಒಬ್ಬರು ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆಯಾಗುತ್ತಾರೆ.
ಹ್ಞೂ
ಬಂದ್ ದಿನದಿಂದ ಮಾಳು ಸ್ಟ್ಯಾಂಡ್ ತಗೊಳ್ಳಲ್ಲ. ಇಲ್ಲಿ ಜಗಳ ಹೆಂಗ್ ಗೊತ್ತೈತೆ, ನಾನು ಎದರ ಸಲುವಾಗಿ ಜಗಳ ಆಡ್ತನ್ನೋದು ಅವ್ರಿಗೆ ಗೊತ್ತಿಲ್ಲ.
ಮಾಡೋಣ.
ಜಗಳ ಬಗ್ಗೆ ಸ್ಟ್ಯಾಂಡ್ ತಗೊಳಕ್ ಹೋದವ್ರು ಹುಚ್ಚರು ಹಿಂಗ ಕರಲಿ, ಅವ್ರ ಹುಚ್ಚರ ಯಾರಲ್ಲ. ಈ ಕ್ಯಾಪ್ಟನ್ಸಿ ಮಾಡೇ ಮಾಡ್ತನು, ಇದ್ರಾಗ ಹಳ್ಳಿ ಹುಡುಗನ ಗತ್ತ ಗಮ್ಮತ್ತ ತಾಕತ್ತ ತೋರ್ಸೇ ತೋರ್ಸ್ತಾನ ಅನ್ನೋದು
ಓ ಮೈ ಗಾಡ್, ಗತ್ತು ಗಮತ ತಾಕತ್.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನಿಮ್ಮನ್ನು.
ಓಹ್, ಕೇಳಿದ್ರಲ್ಲ, ಹೊಡೀರಿ ಶಾವಿಗೆಯಾಗಿ ಮಜ್ಜಿಗೆ ಅನ್ನೋದು. ಸೊ ಮಾಡೋರು ತುಂಬ ಚೆನ್ನಾಗಿ ಓಪನ್ ಅಪ್ ಆಗಿದ್ದಾರೆ. ಅವರು ರಿಯಾಲಿಟಿ ಏನು ಅಂತ ತೋರಿಸೋದಕ್ಕೆ ಉತ್ಸಾಹದಿಂದ ಇದ್ದಾರೆ. ಸೊ ಇಷ್ಟು ದಿನ ಈ ಒಂದು ಬಿಸಿ ಬೆಂಕಿ ಎಲ್ಲಿ ಮುಚ್ಚಿಕೊಂಡಿದ್ರು ಗೊತ್ತಾಗ್ತಾ ಇಲ್ಲ. ಸೊ ಆಡಿಯನ್ಸ್ನ ಆಚೆ ಇರೋ ವ್ಯಕ್ತಿಗಳು ನೋಡಿದಾಗಲೇ ಅವರು ಒಂದು ಹುಮ್ಮಸ್ಸು ಆಚೆಗೆ ಬಂತ ಅಂತ ಒಂದು ಪ್ರಶ್ನೆ ಕಾಡ್ತಿದೆ. ಸೊ ಲಾಸ್ಟು ಸೀಸನ್ ನೆನಪಿದೆ ನಿಮಗೆ, ಹನುಮಂತ್ ಅವರು ಉತ್ತರ ಕರ್ನಾಟಕದಿಂದ ಬಂದಿದ್ರು, ಅವರಷ್ಟೇ ಕ್ವಾಟ್ಲೆ ಕೊಡ್ತಾಯಿದ್ರು, ಹಾಡು ಆಡ್ತಾಯಿದ್ರು. ಅದೇ ಕ್ಯಾಟಗರಿಗೆ ಸಂಬಂಧಪಟ್ಟರು ಹಾಗೆ ಈ ಸತಿ ಕೂಡ ಬಿಗ್ ಬಾಸ್ಗೆ ಮಾಡೋರು ಉತ್ತರ ಕರ್ನಾಟಕದಿಂದ ಬಂದಿರ್ತಾರೆ, ಅತ್ಯುತ್ತಮವಾದ ಗಾಯಕ ಕೂಡ ಆಗಿರ್ತಾರೆ. ಅವ್ರ ಮುಖಾಂತರ ಒಂದು ಟಾಸ್ಕ್ ಅಂದಾಗ ಆಟ ಬರ್ತಿದೆ, ಅದೇ ರೀತಿ ಸಮ್ಟೈಮ್ಸ್ ಒಂದು ಹಾಡು ಬರ್ತಿದೆ. ಅದ್ರ ಬಿಟ್ಟು ಯಾವುದೇ ರೀತಿ ಅವರು ಮಿಂಗಲ್ ಆಗಿರ್ಬೋದು, ಬೇರೆ ರೀತಿ ಮಾತಾಡೋದು ಅದೇನೂ ಆಗ್ತಿಲ್ಲ. ಸೊ ಬಿಗ್ ಬಾಸ್ ಮನೇಲಿ ಯಾವ ಥರ ಅಂತ ಹೇಳಿದ್ರೆ ಮಾತಾಡಿದ್ರೂ ತಪ್ಪೆ, ಮಾತಾಡದೆ ಇದ್ರೂ ತಪ್ಪೆ. ಅವೆರಡರ ಮಧ್ಯೆ ನಮ್ಮ ಮಾಡೋರು ತುಂಬ ಅಸ್ತವ್ಯಸ್ತ ಆಗ್ತಿದ್ರು. ಸೊ ಇವಾಗ ನೋಡ್ತಿದ್ರೆ ಯಾವ ರೀತಿ ಇವಾಗ ಮಾತಾಡಿರೋದನ್ನ ಆಧಾರದ ಮೇಲೆ ಯಾವ ರೀತಿ ಎಲಿವೇಶನ್ ಕೊಡ್ಬೋದಾದ್ರೆ, ಒಂದು ಮಾಸ್ ಇರೋ ಎಂಟ್ರಿ ಯಾವ ಥರ ಇರುತ್ತೆ ಆ ರೀತಿ ಒಂದು ಎಲಿವೇಶನ್ ಕೊಡ್ಬೋದು. ಒಂದು ಸ್ಟ್ರಾಂಗ್ ಆಗಿರೋ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಒಂದು ಸ್ಲೋ ಮೋಷನ್ನು, ಆ ರೀತಿ ಒಂದು ಎಲಿವೇಶನ್ ಕೊಡ್ಬೋದು. ಆ ರೀತಿ ಚೆನ್ನಾಗಿ ಮಾತಾಡಿದ್ದಾರೆ. ಸೊ ಹಳ್ಳಿ ಹುಡುಗ ತಾಕತ್ತು ಗಮ್ಮತ್ತು ಗತ್ತು ತೋರಿಸ್ತೀನಂತ, ಕ್ಯಾಪ್ಟನ್ಸಿ ಆಗೇ ಆಗ್ತೀನಂತ ಹಳ್ಳಿ ಹುಡುಗ ಅಲ್ಲಿ ಬಂದಿರೋ ಜನಗಳಿಗೆ ಪ್ರಾಮಿಸಿಂಗ್ ಮಾಡ್ತಿದ್ದಾರೆ. ಸೊ ಮಾಡೋಣ ನಿಂಗೆ ಹೇಳೋದು ನಾನು ಒಂದೇ. ಸೊ ಜನಗಳು ನೋಡಿದಾಗ ಅವ್ರ ಮುಂದೆ ಮಾತಾಡ್ದೇನೋ, ಸೊ ಜನಗಳು ಹೋದ್ಮೇಲೆ ಮತ್ತೆ ನೀನು ಮೊದಲಿದ್ದಂಗೆ ಆಗ್ಬಿಟ್ರೆ ಏನು ಗತಿ? ಕೆಲವ್ರು ಯಾವ ರೀತಿ ಅಂತ ಹೇಳಿದ್ರೆ, ಕರೆಂಟ್ ಇದ್ದಾಗ ಮಾತ್ರ ಫ್ಯಾನ್ ಸುತ್ತುತ್ತೆ, ಕರೆಂಟ್ ಹೋದ್ಮೇಲೆ ಫ್ಯಾನ್ ಆಫ್ ಆಗೋಗುತ್ತಲ್ಲ. ಆ ರೀತಿ ನೀನು ಜನಗಳ ಮುಂದೆ ಓಪನ್ ಅಪ್ ಆಗಿದೆಯಾ, ಜನಗಳು ಮನೆಗೆ ಹೋಗಿದ ತಕ್ಷಣ ಮತ್ತೆ ನೀನು ಮನೇಲಿ ಹೋಗ್ಬಿಟ್ಟು ಮಲ್ಕೊಳಲ್ಲ ಅಂತ ಏನು ಗ್ಯಾರಂಟಿ? ಸೊ ಇಷ್ಟು ದಿನ ಬೇಕಾಗಿತ್ತಾ ಮಾಡೋಣ ನಿಮಗೆ ಈ ಥರ ಮಾತಾಡೋದಕ್ಕೆ? ಏನೇ ಆಗಲಿ ನೀನು ಏನೇ ಮಾಡೋದು ಚೆನ್ನಾಗಿರುತ್ತೆ, ನಾವು ಸಪೋರ್ಟ್ ಮಾಡೋಕೆ ನಾವಿದ್ದೀವಿ. ಇದೇ ರೀತಿ ನಿನ್ನ ನಿಷ್ಕಲ್ಮಶವಾದ ಒಂದು ಮನಸ್ಸಿಂದ ತುಂಬ ಚೆನ್ನಾಗಿ ಆಟ ಆಡು. ನೀನು ಮಾತಾಡಿದ್ರು ನಿಂಗೆ ಸಪೋರ್ಟ್ ಸಿಗುತ್ತೆ, ಮಾತಾಡದಿದ್ದು ಸಪೋರ್ಟ್ ಸಿಗುತ್ತೆ. ಬಟ್ ಮಾತಾಡಿದ್ರೆ ನೀನು ಹೋಗಿರೋ ಒಂದು ಸ್ಥಾನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಒಂದು ಜಡ್ಜ್ ಮಾಡ್ದಂಗೆ ಇರುತ್ತೆ, ನ್ಯಾಯ ಸಿಗ್ದಂಗೆ ಇರುತ್ತೆ. ಸೊ ನಮಗೂ ನೋಡೋರಿಗೆ ಸೊ ಮಾಳು ಅಣ್ಣ ಸೀಸನ್ ಟ್ವೆಲ್ಲಲ್ಲಿ ಬಂದಿದ್ದ, ತುಂಬ ಚೆನ್ನಾಗಿ ಆಡ್ದ, ತುಂಬ ಒಳ್ಳೆ ಕಂಟೆಸ್ಟೆಂಟು ಅಂತ ಹೇಳ್ಕೊಳ್ಬೋದು ಫ್ಯೂಚರಲ್ಲಿ ಕೂಡ.
ಹಿಂದಿನ ಸೀಸನಲ್ಲಿ ಹನುಮಂತ್ ಅವ್ರ ಬಗ್ಗೆ ಯಾವ ರೀತಿ ಮಾತಾಡ್ತಿದ್ವಿ ಆ ರೀತಿ ನಿಮ್ಮ ಬಗ್ಗೆ ಮಾತಾಡಬೇಕಂದ್ರೆ ದಯವಿಟ್ಟು ನಿಮ್ಮಲ್ಲಿ ಟ್ಯಾಲೆಂಟ್ ಇದೆ, ಆಟ ಆಡೋದಕ್ಕೆ ಆ ಒಂದು ಕೇಪಬಿಲಿಟಿ ಇದೆ, ಎಲ್ಲನೂ ಆಚೆ ತೆಗೀರಿ. ಸೊ ನಮ್ಮನ್ನೆಲ್ಲ ಮನರಂಜನೆ ಮಾಡಿ ಸಪೋರ್ಟ್ ಮಾಡೋಕ್ಕೆ ನಾವಿದ್ದೀವಿ. ಸೊ ಇನ್ನೊಂದೇನು ಅಂತ ಹೇಳಿದ್ರೆ, ನನಗೆ ಯಾಕೋ ಈ ಕ್ಯಾಪ್ಟನ್ಸಿ ಟಾಸ್ಕ್ ಆಯ್ಕೆ ಮಾಡೋ ಪದ್ಧತಿ ತೀರ್ಮಾನ ನಿಜ ಇಷ್ಟನೇ ಆಗಿಲ್ಲ. ಲಾಸ್ಟ್ ವೀಕ್ ಕೂಡ ರಘು ಅವ್ರಿಗೆ ಮತ್ತು ಧನುಷ್ ಅವ್ರಿಗೆ ಬಂದಾಗ ಫೈನಲ್ ಕಂಟೆಸ್ಟೆಂಟ್ ಟಾಸ್ಕ್ ಬಂದಾಗ ಸೊ ಬಹುಮತದ ಮೇರೆಗೆ ಆ ಒಂದು ಕ್ಯಾಪ್ಟನ್ ಯಾರು ಅಂತ ಕ್ಯಾಪ್ಟನ್ ಚೂಸ್ ಮಾಡೋ ಒಂದು ಟಾಸ್ಕ್ ಕೊಟ್ಟಿದ್ರು. ತುಂಬ ಅಂದರೆ ತುಂಬ ಬೇಜಾರಾಯಿತು. ಅಷ್ಟು ಕ್ಯಾಪ್ಟನ್ಸಿ ಟಾಸ್ಕ್ ಅಂದರೆ ಒಂದು ವಾರ ಮನೇನ ಅವ್ರ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಅದೊಂದು ಪವರು, ಇಮ್ಯುನಿಟಿ ಬರುತ್ತೆ. ಅಷ್ಟು ಒಂದು ಪವರ್ನ ಅಷ್ಟು ಈಸಿಯಾಗಿ ಕೊಟ್ಬಿಡ್ತಿದ್ರು ಅನ್ನೋದು ನನ್ನೊಂದು ಭಾವನೆ. ಅದೇ ರೀತಿ ಈ ಸಲ ಕೂಡ ಇವರು ಯಾವುದೇ ರೀತಿ ಟಾಸ್ಕ್ ಇಲ್ಲ ಅಂತ ಹೇಳ್ಬಿಟ್ಟು ಮೊದಲನೇ ದಿನ ಹೇಳಿದ್ದಾರೆ. ಸೊ ಕ್ಯಾಪ್ಟನ್ಸಿನ ಆಯ್ಕೆ ಮಾಡೋದಕ್ಕೆ ನಮ್ಮ ಆಡಿಯನ್ಸ್ ಹೋಗಿದ್ದಾರೆ. ಅವರು ಕಂಟೆಸ್ಟೆಂಟ್ಗಳ ಅವರು ಮಾತಿನಿಂದ ಮೆಚ್ಚುಗೆ ವ್ಯಕ್ತಪಡಿಸಿ ಅವ್ರ ವ್ಯಕ್ತಿತ್ವನ ಆಚೆಗೆ ತರಿಸಿ ಏನಾದರೂ ಅವ್ರು ಮಾತಾಡಿದೆಲ್ಲ ಇಷ್ಟ ಆದಾಗ ಸೊ ಇಲ್ಲಿ ಹೋಗಿರುವಂತಹ ಆಡಿಯನ್ಸು ಅವ್ರನ್ನ ಕ್ಯಾಪ್ಟನ್ ಮಾಡ್ತಾರೆ ಅನ್ನೋದು ಸೊ ಅಲ್ಲಿ ಇವಾಗ ಪ್ರೊಮೋದಲ್ಲಿ ಡಿಕ್ಲೇರ್ ಆಗಿರೋದು. ಸೊ ಇದು ಅವ್ರಿಗೆ ಮನೇಲಿ ಇರೋರ್ಗೆ ಟಾಸ್ಕ್ ಅಲ್ಲ, ಆ ಮನೆ ಒಳಗಡೆ ಹೋಗಿದ್ರಲ್ವ ಆಡಿಯನ್ಸ್ಗೆ ಅವ್ರ ಟಾಸ್ಕ್ ಇದ್ದಂಗಿದೆ ಇದು. ಸೊ ನೋಡೋಣ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಪ್ರಕಾರ ಆದರೆ ನನಗೆ ಯಾವ ಮೂಲೆಯಲ್ಲಿಂದ ಹೋದು ಎಲ್ಲಿಂದ ಹೋದು ಗಿಲ್ಲಿಗೆ ಫ್ಯಾನ್ ಫಾಲೋಯಿಂಗ್ ತುಂಬಾ ಇದೆ. ಗಿಲ್ಲಿ ಆಗ್ತಾರ ಇಲ್ಲಿ ಆದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಟಾಂಗ್ ಹಂಗೆ ಹಿಂಗೆ ಕೊಡಲ್ಲ. ಸೊ ನಮಗೆ ಆ ಕ್ಯಾಪ್ಟನ್ಶಿಪ್ ಒಂದು ವಾರ ಒಟ್ಟಿನಲ್ಲಿ ಯಾರು ಅವ್ರಿಗೆ ಆಪೋಸಿಟ್ ಇದ್ದಾರೋ, ಆಪೋಸಿಟ್ ಅಂತಲ್ಲ, ಯಾರ್ಯಾರು ಅವ್ರಿಗೆ ವಿರುದ್ಧವಾಗಿದ್ದಾರೋ ಅವ್ರಿಗೆಲ್ಲನೂ ಒಳ್ಳೆ ಟಾಂಗ್ ಕೊಡ್ತಾರೆ. ಸೊ ಕಾಯ್ತಿದ್ದೀನಿ, ಬಟ್ ಗಿಲ್ಲಿಯವ್ರು ಅದೇ ಚೆನ್ನಾಗಿರುತ್ತೆ. ಸೊ ನೋಡಬೇಕು, ಡೌಟು, ಬಟ್ ಯಾರು ಯಾರನ್ನ ಚೂಸ್ ಮಾಡ್ತಾರೆ ಅನ್ನೋದು. ಸೊ ಇನ್ನೊಂದು ಬೇಸರವಾದ ಸಂಗತಿ ಅಂತ ಒಂದು ಹೇಳಿದೆ ನಿಮಗೆ, ಅದೇನು ಅಂತ ಹೇಳಿದ್ರೆ ನನಗೆಲ್ಲೋ kiccha sudeep ಸರ್ ಮಾತಿಗೆ ಬೆಲೆ ಇಲ್ವಾ ಅನ್ಸ್ಬಿಡ್ತು. ಯಾಕಂತ ಹೇಳಿದ್ರೆ ಹೋದ ವಾರ ವೀಕೆಂಡ್ ಎಪಿಸೋಡಲ್ಲಿ ಮನೇಲಿ ಯಾರ್ಯಾರು ಇದ್ದಾರೋ ಅವರೆಲ್ಲ ನಾಮಿನೇಷನ್ಸ್ ಅಂತ ಒಂದು ಮಾತು ಕೊಟ್ಟಿದ್ದು. ಅದೇ ರೀತಿ ಬಿಗ್ ಬಾಸ್ ಕೂಡ ಒಪ್ಕೊಂಡ್ರು. ಸೋಮವಾರ ಒಂದು ಎಪಿಸೋಡಲ್ಲಿ ಎಲ್ಲರೂ ನಾಮಿನೇಷನ್ ಆಗಿದ್ರ, ಈ ವಾರದಲ್ಲಿ ಯಾವುದೇ ರೀತಿ ಟಾಸ್ಕ್ ಇಲ್ಲ ಅಂತ ಹೇಳಿದ್ರು. ಅವರು ನಾಮಿನೇಷನ್ಸ್ ಮಾಡಿದ ಮೇಲೆ ಇದ್ಯಾವುದೋ ಸೆಂಟ್ರಲ್ ಬಂದ್ಬಿಟ್ಟು ಲೆಟ್ರ್ ಕೊಟ್ಟರೆ ಲೆಟರ್ ತಗೊಂಡವ್ರು ಸೇಫು, ಲೆಟರ್ ತಗೊಳ್ದವ್ರು ಅನ್ಸೇಫು ಅಂತ ಯಾವ ಥರ ಅವ್ರನ್ನ ಸೇವ್ ಮಾಡ್ತಿದ್ದೀರಾ? ಆ್ಯಕ್ಚುಲಿ ಎಲ್ರಿಗೂ ಒಂದೇ ನ್ಯಾಯ ಇರಬೇಕು. ಸೊ ಈ ಥರ ಏನಾದರೂ ಒಂದು kiccha sudeep ಸರ್ ಹೇಳ್ದಂಗೆ ಎಲ್ಲರೂ ನಾಮಿನೇಷನ್ ಆಗಿದ್ದಿದ್ರೆ ಡೆಫಿನೆಟ್ಲಿ ಒಂದು eighty percent ninety percent Rishi ಅವ್ರು ಆಚೆಗೆ ಬರ್ತಾಯಿದ್ರು. ಸೊ ನೀವು ಅವ್ರನ್ನ ತಪ್ಪಿಸೋದಕ್ಕೆ ಏನಾದರೂ ಈ ರೀತಿ ಪ್ಲಾನ್ ಮಾಡಿದ್ರೆ ಅನಿಸುತ್ತೆ. ಸೊ ಯಾವಾಗ ನಮಗೆ ಈ ಬಿಗ್ ಬಾಸ್ scripted ಅನ್ಸುತ್ತೆ ಅಂತ ಹೇಳಿದ್ರೆ ಈ ಥರ ಒಂದು ವಿಚಾರ ನಡೆದಾಗ ಈ ಒಂದು ಮಾತು ಏನು ಹೇಳಿರ್ತಾರೋ ಅದನ್ನ ಯಾವಾಗ ಮಿಸ್ ಮಾಡ್ತಾರೋ ಸೊ ಆವಾಗಲೇ ಜನರಿಗೆ ಅದ್ರ ಮೇಲೆ ಡೌಟ್ ಬರೋದು. ಸೊ ಇದನ್ನ ಒಪ್ಕೊಂತೀರಾ ನೀವು? ಸೊ ಇದು ಓಕೆ, ನಿಮ್ಮ ಈ ಬಿಗ್ ಬಾಸ್ ಈ ಸಲ ಎಕ್ಸ್ಪೆಕ್ಟೆಡ್ ಟು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳಿದ್ದೀರಾ, ಸೊ ಒಪ್ಕೊಳ್ಳೋಣ. ಬಟ್ ಆದ್ರೇನು ಬಟ್ ಈ ಥರ ಒಂದು ಮಾತು ತಪ್ಪೋದು ಎಲ್ಲೋ ಅಂತ ಒಂದು ದೊಡ್ಡ ಸ್ಥಾನದಲ್ಲಿರೋ kiccha sudeep ಸರ್ಗೆ ನೀವೆಲ್ಲೋ ಒಂದು ಕಳಂಕ ತಂದಂಗೆ ಅನ್ಸುತ್ತಲ್ವಾ? ಸೊ ನಾಮಿನೇಷನ್ಸ್ ಎಲ್ಲರೂ ಮಾಡಿದ್ದಾರೆ, ಎಲ್ಲರೂ ಇರಬೇಕು. ಯಾರು ತಾಕತ್ತಿದ್ರೋ ಅವ್ರು ಒಳಗಡೆ ಇರ್ತಾರೆ, ತಾಕತ್ತಿಲ್ದವ್ರು ಆಚೆಗೆ ಬರ್ತಾರೆ. ಅಪ್ ಟು ದೆಮ್. ನೀವು ಯಾಕೆ ಮತ್ತೆ ಸೇವ್ ಮಾಡಿದ್ರೆ ನಂಗೆ ಅರ್ಥ ಆಗ್ತಿಲ್ಲ. ಮತ್ತೆ ಅದ್ರಲ್ಲಿ ನೀವು ಅವ್ರನ್ನ ಚೂಸ್ ಮಾಡ್ತಿದ್ರಲ್ವಾ, ಅದು ಯಾವ ಥರ ಚೂಸ್ ಮಾಡ್ತಿದ್ರು ನಿಮಗೆ ಗೊತ್ತಿರಬೇಕು ಅದು. ಆ ಒಂದು ಪತ್ರಗಳು ತಗೊಳ್ಳೋದಕ್ಕೆ ಧನುಷ್ನ ಮತ್ತು ಅಭಿನ ಕರೆದ್ರಿ, ಅದು ಯಾವ ಬೇಸ್ ಮೇಲೆ ಅವ್ರಿಬ್ಬರನ್ನ ಕರೆದೋ ಗೊತ್ತಿಲ್ಲ. ಅದಾದಮೇಲೆ ಇವರು ರಿಷಾ ಅವ್ರನ್ನ ಸಿಂಗಲ್ ಆಗಿ ತಂದ್ರಿ ಅಂದರೆ ಅವ್ರು ನೀವು ವಾಂಟೆಡ್ಲಿ ಸಪೋರ್ಟ್ ಮಾಡ್ತಿದ್ರ ಅಂತ ಅರ್ಥ ತಾನೆ. ಸೊ ನೀವೇನಾದ್ರೂ ಆ ಒಂದು ಲೆಟರ್ ತಗೊಳ್ಳೋದಕ್ಕೆ ಇಬ್ಬರಿಬ್ಬರನ್ನ ಸೆಲೆಕ್ಟ್ ಮಾಡಿ ಅವರಿಬ್ಬರ ಮಧ್ಯೆ ಒಂದು ಟಾಸ್ಕ್ ಇಟ್ಟು ಸೊ ಅವರಲ್ಲಿ ಯಾರು ಗೆಲ್ತಾರೋ ಅವ್ರಿಗೆ ಒಂದು ಇನಿಷಿಯೇಟಿವ್ ತಗೊಡ್ಬೇಕಾಗಿತ್ತು. ಸೊ ನೀವು ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಅಪೋನೆಂಟ್ ಕೊಟ್ಬಿಡಿ ಅಂತ ಚೆನ್ನಾಗಿರ್ತಾ ಇತ್ತು. ಅದು ಬಿಟ್ಬಿಟ್ಟು ನೀವು ಸೊ ನಿಮ್ಗೆ ಯಾರು ಇಷ್ಟ ಆದರೆ ಅವ್ರನ್ನ ಕರೆಯೋದು ಡೆಫಿನೆಟ್ಲಿ. ಈಗ ಫ್ಯಾಮ್ಲಿ ಅಂತ ಬಂದಾಗ ಲೆಟರ್ಸ್ ಬಂದಿದ್ದು ಒಪ್ಕೊಳ್ಳೋಣ. ಈಗ ನನ್ನ ಫ್ಯಾಮ್ಲಿ ಬಂದಾಗ ನನಗೆ ಆಪೋಸಿಟ್ ಯಾರೇ ಇರಲಿ ಅವ್ರ ಬಗ್ಗೆ ಥಿಂಕ್ ಮಾಡಲ್ಲ, ನನಗೆ ನಾನೇ ತೊಗೊತೀನಿ ಅಲ್ವಾ? ಸೊ ಆ ವಿಚಾರದಲ್ಲಿ ಅಲ್ಲಿರೋ ಹತ್ತು ಜನ ನೋಡಿದಾಗ ಅವ್ರು ಬ್ಯಾಡ್ ಅನ್ಸಲ್ಲ. ಇವಾಗ ನನ್ನ ಲೆಟರ್ ನಾನೇ ತೊಗೊಂಡಾಗ ಅದು ಬ್ಯಾಡ್ ಅನ್ಸಲ್ಲ, ಅರ್ಥ ಆಗ್ತಿದೆಯಾ? ಯಾಕಂದರೆ ಫ್ಯಾಮ್ಲಿ ಎಲ್ರಿಗೂ ಫ್ಯಾಮ್ಲಿನೇ ಅಲ್ವಾ? ಸೊ ನಾವು ಅವ್ರನ್ನ ಕೆಟ್ಟವ್ರು ಅಂತ ಹೇಳೋಕ್ಕೂ ಆಗಲ್ಲ. ಒಂದು ಎಮೋಷ್ನಲ್ ಮಧ್ಯೆ ಆಟ ಆಡೋಕೆ ಕೊಟ್ಟಿದ್ರೆ ಅದು ಯಾವ ಥರ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಸೊ ಇದು ಒಂಥರ ಯಾವ ಥರ ಹೋಗ್ತಿದೆ ಅಂತ ಹೇಳಿದ್ರೆ ಅಷ್ಟು ಇಂಟ್ರೆಸ್ಟಿಂಗ್ ಆಗೂ ಇಲ್ಲ. ಜೆನ್ಯೂನ್ ಹೇಳ್ಬೇಕು ಅಂತ ಹೇಳಿದ್ರೆ ಎಮೋಷ್ನಲ್ ವೀಕ್ ಹೋಗ್ತಿದೆ. ಸೊ ಪ್ರತಿಯೊಬ್ಬರಿಗೂ ಲೆಟ್ರ್ ಬಂದಾಗ ಮನೆಯವರು ಆಲ್ಮೋಸ್ಟ್ ಮೇಜರ್ ಪೀಪಲ್ಸ್ ಅಳ್ತಾರೆ. ಸೊ ಎಲ್ಲರೂ ಅವ್ರನ್ನ ಕಣ್ಣೀರು ಓಡ್ಸೋಕೆ ಹೋಗ್ತಾರೆ. ಅಲ್ಲೊಂದು ಸಾಫ್ಟ್ ಕಾರ್ನರು, ಅಲ್ಲೊಂದು ಸ್ಪೂನ್ ಫೀಡಿಂಗು ಇವೆಲ್ಲ ಆಗ್ತಿದೆ. ಸೊ ನನಗಂತೂ ಈ ಲೆಟರ್ಗೆ ಸಂಬಂಧಪಟ್ಟಿರೋ ಹಾಗೆ ಇಷ್ಟನೂ ಆಗ್ತಿಲ್ಲ. ಸಿಕ್ಸ್ತ್ ವೀಕ್ಗೆ ಮನೆಗಳಿಂದ ಆ ಒಂದು ಮೆಸೇಜ್ ಬರೋ ಅಗತ್ಯನೂ ಇರ್ತಾ ಇರಲಿಲ್ಲ. ಅಟ್ಲೀಸ್ಟ್ ಒಂದು ಹತ್ತು ವಾರ ಆಗಿದ್ರು ಅದಕ್ಕೊಂದು ಬೆಲೆ ಇರ್ತಾ ಇತ್ತು. ಲಾಸ್ಟ್ ವೀಕ್ ಕೂಡ ಕೆಲವ್ರನ್ನ ನಾಮಿನೇಷನ್ಸ್ ಆಗಿರೋರ್ನ ಬಿ ಬಿ ಟಾಸ್ಕಲ್ಲಿ ಅವ್ರ ಮನೆಯವ್ರ ಕೈಯಲ್ಲಿ ಮಾತಾಡ್ಸಿದ್ರಿ. ಅವರು ಮಾತಾಡಿಲ್ಲ ಅಂತ ಹೇಳಿದ್ರು, ರಘು ಅವರು ಕ್ಯಾಪ್ಟನ್ ಮಾತಾಡೋದು, ಅವರು ಮಾತಾಡೋದನ್ನ ಇವ್ರು ಕೇಳಿಸ್ಕೊಂಡ್ರು. ಅಲ್ಲೂ ಒಂದು ಹಿಂಟ್ ಸಿಗ್ದಂಗೆ ಆಯಿತು. ಅದೇ ರೀತಿ ನೀವು ಹೇಳ್ದಂಗೆ ಕಿಚ್ಚ ಸುದೀಪ್ ಸರ್ ವೀಕೆಂಡಲ್ಲಿ ಹೇಳ್ದಂಗೆ ಬಟ್ಟೆಗಳಲ್ಲಿ ಕೂಡ ನೀವು ಕೋಡಿಂಗ್ ಮಾಡ್ತಿದ್ದೀರಾ ಅಂತ ಹೇಳಿದ್ರು. ಸೊ ಅದರಲ್ಲೂ ಏನೋ ಒಂದು ಹಿಂಟು ಬರ್ತಾನೆ ಇದೆ. ಸೊ ಇವಾಗ ನೀವು ಪದೇ ಪದೇ ಈ ಥರ ಮನೆಯಿಂದ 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 ಅಂತ ಹೇಳಿದಾಗ ಸೊ ಎಲ್ಲಿ ಅವ್ರಿಗೆ ಮನೇನ ಕಳ್ಕೊಂಡಿರೋ ಥರ ಫೀಲೇ ಇಲ್ಲ. ನಾನು ಹೇಳೋದೊಂದೇ ಆ್ಯಕ್ಚುಲಿ ನನಗನ್ಸಿದ್ದು, ನನ್ನ ಸ್ವಯಂ ಅನಿಸಿಕೆ ಇದು, kiccha sudeep ಸರ್ ಎಲ್ಲರೂ ನಾಮಿನೇಟ್ ಮಾಡಿದಾಗ ಅದನ್ನ ಹಂಗೆ ಇಡಬೇಕಾಗಿತ್ತು. ವೀಕೆಂಡಲ್ಲಿ ಯಾರಿಗೂ ಓಟ್ ಕಡಿಮೆ ಇದೆ ಅವ್ರು ಆಚೆ ಕಳಿಸ್ಬೇಕಾಗಿತ್ತು. ಯಾಕೆ ನೀವು ಈ ಥರ ಅವ್ನು ಸೇವ್ ಮಾಡ್ತಿದ್ದೀರಾ, ಸೇವ್ ಮಾಡೋ ಪ್ರಕ್ರಿಯೆ ಇಟ್ಕೊಂಡಿದ್ದೀರಾ ನನಗಂತೂ ಅರ್ಥ ಆಗ್ತಿಲ್ಲ. ನೋಡ್ತಿರೋ ಪ್ರೇಕ್ಷಕರಿಗೆ ಏನನ್ನಿಸ್ತು ನನಗೆ ಗೊತ್ತಿಲ್ಲ, ಇದು ನನ್ನ ಒಂದು ಅನಿಸಿಕೆ. ದಯವಿಟ್ಟು ನಿಮ್ಗೆ ಏನಾದರೂ ಅನ್ಸಿದ್ರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಅದ್ರ ಬಗ್ಗೆ ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಬಿಗ್ ಬಾಸ್ ಟೀಮು ಇವಾಗ ನಡೆಸಿರೋ ಒಂದು ಟಾಸ್ಕ್ ಎಷ್ಟು ಮಟ್ಟಿಗೆ ಕರೆಕ್ಟಾಗಿದೆ ನಿಮ್ಮ ಆಲೋಚನೆಗೆ ಬಿಡ್ತಾ ಇದ್ದೀನಿ. ಸೊ ಇದು ಇವತ್ತಿನ ವಿಡಿಯೋ. ಅದೇ ರೀತಿ ಒಂದು ಹೇಳ್ಬೇಕು ಅಂತ ಹೇಳಿದ್ರೆ ಮಾಡೋರು ಓಪನ್ ಅಪ್ ಆಗಿದ್ದಾರೆ, ಇದೇ ಥರ ಆಡಲಿ, ಕ್ಯಾಪ್ಟನ್ಶಿಪ್ಪಲ್ಲಿ ಗೆಲ್ಲಿ, ಅವ್ರು ಹೇಳ್ದಂಗೆ ಒಡೀರಿ ಮಜ್ಜಿಗೆಯಲ್ಲಿ ಶಾವಿಗೆ ಅಂತ ಹೇಳೋದಲ್ಲ, ಅದ್ರ ಪ್ರಕಾರನೇ ಧೂಳು ಎಬ್ಬಿಸ್ಲಿ ಅಂತ ಆಶಿಸ್ತಾ ಇದ್ದೀನಿ. ಸೊ ಇದು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ದಯವಿಟ್ಟು ಈ ವಿಡಿಯೋಗೆ ಒಂದು ಹತ್ತರಿಂದ ಹದಿನೈದು ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.